ನಮಸ್ಕಾರ. ಲೇಖಕಿಯರ ಸಂಘ ತಮ್ಮ 8ನೇ ಸಮ್ಮೇಳನವನ್ನ ಇದೇ ಮಾರ್ಚ್ 22 ಮತ್ತು 23ರಂದು ಮಾಡ್ತಾ ಇರೋದು ಬಹಳ ಸಂತೋಷದ ಸುದ್ದಿ. ಇವರಿಗೆ ಈ ಸಮ್ಮೇಳನ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ. ಖಂಡಿತ ಚೆನ್ನಾಗಾಗುತ್ತೆ. ಯಾಕೆ ಅಂತಂದ್ರೆ ನಿಮ್ಮಲ್ಲಿ ಸಮಾಜದ ಬಗ್ಗೆ, ಸುತ್ತಮುತ್ತಲಿನ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುವ ಚಿಂತಕರು ಸಾಕಷ್ಟು ಜನ ಇದ್ದಾರೆ. ಇತ್ತೀಚೆಗೆ ಸಮ್ಮೇಳನಗಳು ಅಂದ್ರೆ ಸಾಹಿತ್ಯ ಸಮ್ಮೇಳನಗಳು ಒಂದು ವಿಚಿತ್ರವಾದ ರೂಪ ತಾಳಿದೆ. ಈ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಸುತ್ತಮುತ್ತಲದ ಅನ್ಯಾಯಗಳ ಬಗ್ಗೆ, ವಿಶೇಷವಾಗಿ ಲೇಖಕಿಯರ ಸಮ್ಮೇಳನ ಸ್ತ್ರೀಯರ ಬಗ್ಗೆ ಆಗುವ ದೌರ್ಜನ್ಯಗಳು, ಸ್ತ್ರೀಯರ ಸಮಸ್ಯೆಗಳು, ಸ್ತ್ರೀಯರಿಗೆ ಈಗಾಗಲೇ ಹೇಳಿದ ಮೀಸಲಾತಿ ಪ್ರವೇಶಗಳು ಎಲ್ಲವೂ ಗೋಜಲು ಗೋಜಲಾಗಿದೆ. ಇದಕ್ಕೆ ಏನಾದರೂ ಉತ್ತರಗಳು ಹುಡುಕಲು ಸಾಧ್ಯವೇ? ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವ ಸಾಹಿತ್ಯ ಸಮ್ಮೇಳನ? ದಯವಿಟ್ಟು ಆ ಬಗ್ಗೆ ತಾವು ಯೋಚನೆ ಮಾಡಿ. ಹೌದು, ಸಮ್ಮೇಳನ, ಸಾಹಿತ್ಯ ಸಮ್ಮೇಳನ ಮುಖ್ಯವಾಗಿ ಕವಿಗಳ, ಲೇಖಕರ, ಚಿಂತಕರ ಸಮಾವೇಶ. ಇಲ್ಲಿ ಕೇವಲ ಅವರ ಬುದ್ಧಿವಂತಿಕೆ, ಅವರ ಭಾಷಾ ಜ್ಞಾನ ಮಾತ್ರ ತೋರಿಸೋದಲ್ಲ, ಸಮಾಜದ ಬಗ್ಗೆ ಇರುವ ಅವರ ಕಾಳಜಿನೂ ತೋರಿಸ್ಬೇಕು ಅಲ್ಲ ರೀ. ಇತ್ತೀಚೆಗೆ ನಾನೊಂದು ಸಮ್ಮೇಳನದ ಗಮನಿಸಿದ್ದೇನೆ. ಅಲ್ಲಿ ಹೆಚ್ಚಾಗಿ ಚರ್ಚೆ ಆಗಿದ್ದ ವಿಷಯ ಅಥವಾ ಪತ್ರಿಕೆಗಳಲ್ಲಿ ವರದಿ ಆದ ಹಾಗೆ ರಿಪೋರ್ಟ್ ಆಗಿದ್ದು ಯಾವುದು ಅಂತಂದ್ರೆ, ಬಾಡೂಟ ಬೇಕು. ಅಖಿಲ ಭಾರತ ಸಮ್ಮೇಳನದಲ್ಲಿ ಇಂತಹ ವಿಷಯ ಚರ್ಚೆ ಆಗಬೇಕೆ? ಬಾಡೂಟ ಅವರವರ ಆಹಾರ ಪದ್ಧತಿ ಅವರಿಗೆ ಬಿಟ್ಟಿದ್ದು, ಅದು ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಸಾಹಿತ್ಯ ಸಮ್ಮೇಳನದಲ್ಲಿ ಇಂತಹ ವಿಷಯ ಚರ್ಚೆ ಆಗಬೇಕೆ? ಬೇಡ ರೀ. ಕೇವಲ ಸಾಹಿತಿಗಳು, ನಿಮ್ಮ ಸದಸ್ಯರು, ನೀವು ಕುಳಿತುಕೊಂಡು ಚಿಂತಿಸಬೇಕು. ಯಾಕೆಂದ್ರೆ ಪ್ರಸ್ತುತ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬದವರು ವರ್ಚುವಲ್ ರಿಯಾಲಿಟಿ ಶೋನ ಕೈಗೊಂಬೆಗಳಾಗಿದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರಿಗೆ ಅವರ ಪೂರ್ತಿ ಗಮನ ಎಲ್ಲಿರುತ್ತೆ ಅಂತಂದ್ರೆ ಈ ವರ್ಚುವಲ್ ರಿಯಾಲಿಟಿ ಶೋಗಳ ಬಗ್ಗೆ. ಅವ್ರನ್ನ ಅದರಿಂದ ಆಚೆ ಕರ್ಕೊಂಡ್ಬರ್ಬೇಕಾದ್ದು ನಿಮ್ಮೆಲ್ಲರ ಬಹಳ ಮುಖ್ಯವಾದ ಕೆಲಸ. ಇದ್ರ ಬಗ್ಗೆನೂ ತಾವು ಯೋಚಿಸ್ಬೇಕು ಅಂತ ನಾನು ಕೋರ್ತೇನೆ. ಒಟ್ಟಾರೆ ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ, ಸಾಹಿತ್ಯ ಸಮ್ಮೇಳನ ಆಗಿದ್ದಕ್ಕೂ ಜನ ಹಾ ಅಂತ ಮೆಚ್ಚುವಂತಾಗಲಿ ಅನ್ನೋದು ನನ್ನ ಕಳಕಳಿಯ ಮನವಿ. ನಮಸ್ಕಾರ.